ನೋಡಿ, ನಮ್ಮ ಸೃಷ್ಟಿಯಲ್ಲೊಂದು ಭಗವಂತ ಒಂದು ಜಾಣತನ ಮೆರೆದಿದ್ದಾನೆ. ನಿಮಗೆ ಯಾರಿಗೂ ಗೊತ್ತಿಲ್ಲ, ಇವತ್ತು ಹೇಳ್ತಿದ್ದೇನೆ ನೋಡಿ. ನಮಗೊಂದು ಎರಡು ಲೋಟ ಕೊಟ್ಟು ಕಳಿಸಿದ್ದಾನೆ. ಒಂದರಲ್ಲಿ ಸುಖ ಹಾಗೂ ದುಃಖ, ಎರಡು ಲೋಟ ಸಮವಾಗಿ ಕಳಿಸಿದ್ದಾನೆ ಅವನು ನಮ್ಮನ್ನ ಭೂಮಿ ಮೇಲೆ ಕಳಿಸೋವಾಗಲೇ. ಆದರೆ ಆಯ್ಕೆ ನಮಗ್ ಕೊಟ್ಟಿದ್ದಾನೆ, ಸುಖವನ್ನ ಹೆಚ್ಚಿಸ್ಕೊಳ್ಳೋದ ದುಃಖವನ್ನ ಹೆಚ್ಚಿಸ್ಕೊಳ್ಳೋದ ಅಂತ. ಆದ್ರೆ ತುಂಬಾ ಜನ ನಾವು ಮಾಡೋದೇನು ಗೊತ್ತಾ, ಇರುವ ಸುಖವನ್ನು ಬಿಟ್ಟು ದುಃಖದ ಹಿಂದ್ಗಡೆ ಹೋಗ್ತೇವೆ. ಇದೊಂದು ರೀತಿ ಎರಡು ಬಾವಿ, ಒಂದು ಬಾವಿ ತುಂಬಾ ನೀರಿದೆ, ಅರ್ಧ ನೀರಿದೆ, ಇಲ್ಲೂ ಅರ್ಧ ನೀರಿದೆ. ನಾವು ಯಾವುದನ್ನು ಹೆಚ್ಚಿಸ್ಕೋಬೇಕು, ಬಳಸ್ಕೋಬೇಕು, ಉಪಯೋಗಿಸ್ಕೋಬೇಕು ಅನ್ನುವುದು ನಮ್ಮ ಮೇಲೆ ನಿರ್ಭರ ಆಗಿರುತ್ತೆ. ತುಂಬಾ ಜನ ಏನ್ ಮಾಡ್ತಾರೆ ಗೊತ್ತಾ, ಇರೋ ಬಲವನ್ನ, ಶಕ್ತಿಯನ್ನ ಆ ಸುಖದ ಕಡೆ ನೋಡಲ್ಲ. ನಿಮಗೆ ಅಂತ ಒಂದು ಶಕ್ತಿ ಇರುತ್ತೆ, ಅದು ವಿದ್ಯಾಶಕ್ತಿ ಇರ್ಬೋದು, ಅಡಿಗೆ ಶಕ್ತಿ ಇರ್ಬೋದು. ಯೋಚನೆ ಮಾಡಿ ನೋಡಿ, ನಿಮ್ಮ ಶಕ್ತಿ ಅನ್ನೋದೊಂದಿರುತ್ತೆ ಮಕ್ಕಳು, ಅದು ಏನು ಅಂತ ನೋಡ್ಬೇಕು. ಕಳ್ಕೋಬಾರ್ದು ನಿರುತ್ಸಾಹ. ಖಂಡಿತ ನೀವ್ ಏನ್ ಮಾಡ್ತಿರೋದು ವಾಪಸ್ ಬರುತ್ತೆ. ಯದ್ಭಾವಂ ತದ್ಭವತಿ ಹಿಡ್ಕೊಳ್ಳಿ. Some subject you are an master. ಅದು ಅಡಿಗೆ ಇರ್ಬೋದು, ಅದು ಮ್ಯಾಥಮೆಟಿಕ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಫಿಸಿಕ್ಸ್ ಇರ್ಬೋದು, ಡಿಸೈನಿಂಗ್ ಇರ್ಬೋದು, ಅದರಲ್ಲಿ ಊರಿ ಬಿಡಿ ಮಕ್ಕಳೇ, ಖಂಡಿತ ನಿಮ್ಮನ್ನ ಹುಡ್ಕೊಂಡು ಬರುತ್ತೆ. ಖಂಡಿತ ನೀವೇನು ಮಾಡುತ್ತಿದ್ದೀರೋ ಪ್ರಕೃತಿ ಮಾತೆ ಮಾತ್ರ ವಾಪಸ್ ಕೊಡುತ್ತೆ. ಅದು ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ವಾಪಸ್ ಕೊಡುತ್ತದೆ. ನೀವು ಒಳ್ಳೆಯದನ್ನ ನೀವು ಜಾಸ್ತಿ ಮಾಡ್ತಾ ಬನ್ನಿ, ನಿಮಗೆ ಅಂತ ಕೊಟ್ಟಿದೆ, ಕಡಿಮೆ ಮಾಡಲು ಆಗುವುದಿಲ್ಲ, ಖಂಡಿತ ಆಗಲ್ಲ. ಎರಡು ಲೋಟ ಏನ್ ಕಳಿಸ್ಬಿಟ್ಟಿದ್ದಾನೆ ಭಗವಂತ, ನಿನ್ಗೆ ಬಿಟ್ಟಿದ್ದಾನೆ ಕಣೋ ಆಯ್ಕೆ ನಿಂದು. ದುಃಖ, ಕೆಲವರು ನನ್ಗೆ ಇದಿಲ್ಲ ಇದಿಲ್ಲ, ನಾನು ಫೇಲ್ಯೂರ್ ಆಗ್ಬಿಟ್ಟೆ ಅಂತ ಆ ದುಃಖದಲ್ಲೇ ಹೋಗ್ಬಿಡೋದು.